ಅದನ್ನೇ ಅದರಲ್ಲಿ ಏನಾಗಿದೆ ಅಂದ್ರೆ ಸುಮಾರು ಒಂದು 600 ಕೋಟಿ ಮೇಲೆ ದುಡ್ಡು ಕಟ್ಟಿದ್ದಾರೆ. ಯಾವ್ದಕ್ಕೆ? ಬೆಸ್ಕಾಂಗೆ.
ಅದೆಲ್ಲ ಕೊಡ್ಬೇಕು ನನಗೆ ಮಾಹಿತಿ.
ಇವ್ರು ಅದನ್ನ ನಾಮ್ಸ್ ಪ್ರಕಾರ ಹೋದ್ರೆ, KRC norms ಪ್ರಕಾರ ಅಂದ್ರೆ ಅವರೇ ನಮ್ ಗೈಡ್ಲೈನ್ಸ್ ಮಾಡೋದು. ಅವ್ರ ನಾಮ್ಸ್ ಪ್ರಕಾರ ಹೋದ್ರೆ ಅವ್ರು ಆಕ್ಚುಲಿ ಒಂದು ಇನ್ಸ್ಟಲೇಷನ್ಗೆ, ಒಂದು ಮನೆಗೆ ಒಂದು ಲೈಟಿಂಗ್ ಮೀಟರ್ಗೆ 200 ರೂಪಾಯಿ ಅಷ್ಟು ಪೆನಾಲ್ಟಿ ಇದೆ. ಈಗ ಮೊನ್ನೆ ತಿರ್ಗಾ ರೇಸ್ ಮಾಡಿರೋದು. ಇಷ್ಟು ಲಕ್ಷ ಇನ್ಸ್ಟಲೇಷನ್ಗೆ, ಒಂದು ಇನ್ಸ್ಟಲೇಷನ್ಗೆ 10 ಮೀಟರ್ ಅಂತ ಇಟ್ಕೊಂಡ್ರು 2 ಲಕ್ಷ ಇನ್ಸ್ಟಲೇಷನ್ ಇಂಟು 10 ಅಂತ ಎಷ್ಟಾಯ್ತು? ಇಷ್ಟು ಕೋಟಿ ರೂಪಾಯಿ ಅವ್ರು ಕಟ್ಕೊಡ್ಬೇಕಾಗತ್ತೆ ಜನಗಳಿಗೆ. 90 ದಿವಸ ಒಳ್ಳೆ ಸರ್ವಿಸ್ ಕೊಡಬೇಕಾಗಿತ್ತು. ಇಲ್ಲ ಅಂದ್ರೆ ಅವ್ರು ಏನೋ ಕ್ಲಾರಿಫೈ ಕೊಡಬೇಕು ಗ್ರಾಹಕರಿಗೆ, ಏನಕ್ಕೆ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ, whatever it may be, ಅದು ಏನ್ ಕೊಟ್ಟಿಲ್ಲ.
ದುಡ್ಡು ಕಟ್ಸ್ಕೊಂಡ್ಬಿಟ್ಟು ನೀವ್ ಯಾಕೆ ಕೊಡ್ತಾ ಇಲ್ಲ?
ಸುಮ್ನೆ ಇವ್ರು ತಗೊಂಡ್ಬಿಟ್ಟು ಇದ್ರಲ್ಲಿ ಮೇನ್ ಬೆಸ್ಕಾಂ ಅಧಿಕಾರಿ ಇಲ್ಲಿರೋರು ಯಾರು ಬರಲ್ಲ.
ಇಲ್ಲ, ನೀವು ವಾಪಸ್ಸನ್ನ ಕೊಡ್ಬೇಕು.
ಮೇನ್ ಇರೋದು ಕಾರ್ಪೊರೇಟ್ ಆಫೀಸಲ್ಲಿ ಇರೋರು. ಕಾರ್ಪೊರೇಟ್ ಆಫೀಸಲ್ಲಿ ಇರೋರೇ ಮೇನ್ ಇದಾಗಿ.
ಯಾರು ಕಾರ್ಪೊರೇಟ್ ಆಫೀಸ್?
ಕಾರ್ಪೊರೇಟ್ ಆಫೀಸಲ್ಲಿ MD ಬಂದು ಶಿವಶಂಕರ್ ಅಂತ ಸರ್. ಅವ್ರು ಬಂದ್ಬಿಟ್ಟು ಶಿವಶಂಕರ್ ಇಲ್ಲ, ಶಿವಶಂಕರ್ ಅವರು DT Ramesh ಅಂತ ಇದ್ದಾರೆ.
ಶಿವಶಂಕರ್ ಮಾತಾಡಿದ್ರೆ ನಡೀತದಾ?
ಇವರಿಬ್ರು ಏನ್ ಕೇಳಿದ್ರು ಡೈರೆಕ್ಟ್ ಆಗಿ ಸರ್ಕಾರ ಅಂತ ತೋರ್ಸ್ಬಿಡ್ತಾರೆ. ಸಿ, ಆಕ್ಚುಲಿ ಒಂದು ಕಂಪನಿಗೆ ಒಂದು MD ಅಂದ್ರೆ he has an responsibility. ಅವ್ರಿಗೆ ಜವಾಬ್ದಾರಿ ಇದೆ, ಅವ್ರು ಮಾಡ್ಬೇಕಾಗುತ್ತೆ ಕೆಲಸ. ಅವ್ರು ಮಾಡದೆ ಸುಮ್ನೆ ಏನಾದ್ರು ಸರ್ಕಾರ ಸರ್ಕಾರ ಅಂತ ತೋರಿಸ್ತಾರೆ. ಸರ್ಕಾರ ಏನ್ ಮಾಡಿದೆ ಅಂತ CS madam ಅವರು ಯಾವಾಗಲೂ ಲೆಟರ್ ಇಶ್ಯೂ ಮಾಡಿದ್ರೆ 13/5/2025 ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ. ಸೊ ಅಲ್ಲಿಂದ ಅಲ್ಲಿವರೆಗೆ ಏನಾಗಿದೆ ಅವ್ರು ಮಾಡ್ಬೇಕಾಗಿದೆ, ಯಥಾಸ್ಥಿತಿ ಹಳೇದೇನಿದೆ ಅದನ್ನ ಮಾಡಿ. ಅವ್ರು ಅದನ್ನ ಮಾಡಿಲ್ಲ, ಅದನ್ನ ಮಾಡ್ಲೇ ಇಲ್ಲ. ಅದನ್ನ ಕೊನೆಗೆ ಏನ್ ಸುಮ್ನೆ ಏನಾದ್ರು ಓವರ್ ನೈಟ್ ಅಲ್ಲಿ 4ನೇ ತಾರೀಕು ತೋರ್ಸ್ಬಿಟ್ಟು, ಹೆಂಗೆ ಮೋದಿ ಅವ್ರು ಮಾಡಿದ್ರು ಆ ತರ ತೋರ್ಸ್ಬಿಟ್ಟು ಓವರ್ ನೈಟ್ ಅಲ್ಲಿ ಸ್ಟಾಪ್ ಮಾಡ್ಬಿಟ್ರು. ಏನಿಲ್ಲ, ಟೆಂಪ್ರರಿ ಗಿಂಪ್ರರಿ ಏನಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಕ್ಲಿಯರ್ ಆಗಿದೆ ಸರ್. ಅಲ್ಲಿ ಏನ್ ಯಾರು ಕೊಡಬೇಡಿ ಏನಿಲ್ಲ ಹೇಳ್ತಾ ಇಲ್ಲ. ಅಲ್ಲಿ ಕ್ಲಿಯರ್ ಆಗಿ ಚೀಫ್ ಸೆಕ್ರೆಟರಿ ಅವರು ಸರ್ಕ್ಯುಲರ್ ಫಾರ್ಮ್ ಅಲ್ಲಿ ಇಶ್ಯೂ ಮಾಡಿ ಅಲ್ಲಿಂದ ಏನಿದೆ ಅದನ್ನ ಮಾಡಿ ಮಾತಾದ್ರೆ ಇವ್ರು ಸರ್ಕಾರ ತೋರಿಸ್ತಾ ಇದ್ದಾರೆ. ಸೊ ಇದು ತುಂಬಾ ಇದಾಗ್ಬಿಟ್ಟಿದೆ.
ಓಕೆ.
ಆನೇಕಲ್ ತಾಲೂಕು ವಿದ್ಯುತ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ಶಿವಾನಂದ ರೆಡ್ಡಿ ಅವರು ನಮ್ಮ ಶಾಸಕರು, ಆನೇಕಲ್ ಶಾಸಕರು ಶಿವಣ್ಣವರಿಗೆ ಇದು ವಿದ್ಯುತ್ ಬೆಸ್ಕಾಮಿಂದ ಕೊಡ್ತಾ ಇಲ್ಲ, OC CC ಕೇಳ್ತಾ ಇದ್ದಾರೆ, ಪ್ಲ್ಯಾನು ಇದು ಡಿಜಿಟಲ್ ಪ್ಲಾನ್ ಕೇಳ್ತಾ ಇದ್ದಾರೆ. ಇದು ಏನು ಇಲ್ಲ. 4/4/25ರಿಂದ ಆಚೆ ಇರೋವು ಒಂದು 2 ಲಕ್ಷ ಚಿಲ್ಲರೆ ಇದೆ. ನಮ್ಮ ಆನೇಕಲ್ ತಾಲೂಕಲ್ಲಿ 50,000 ಇದೆ. ಇದಕ್ಕೆ OC CC ಕೇಳ್ತಾ ಇದ್ದಾರೆ. OC CC ಅದಕ್ಕೆ ಮುಂಚೆ ಇರಲಿಲ್ಲ. OC CC ಇಲ್ದದಕ್ಕೆ ಮುಂಚೆ ಮೀಟರ್ಗಳು ಕೊಟ್ಟಿದ್ದಾರೆ, TCಗಳು ಕೊಟ್ಟಿದ್ದಾರೆ, ಕಂಬಗಳು ಕೊಟ್ಟಿದ್ದಾರೆ. ಮೀಟರ್ ಡ್ರಾ ಮಾಡಿದ್ದೀವಿ. ಮೀಟರ್ ಇದು ಕರೆಂಟ್ ಕೊಡಿ ಅಂದ್ರೆ TC on ಮಾಡ್ತಾ ಇಲ್ಲ. ಯಾಕೆ ಆನ್ ಮಾಡ್ತಾ ಇಲ್ಲ? CC OC government order ಅಂತಾರೆ. ಕೋರ್ಟ್ ಆರ್ಡರ್ ಅಲ್ಲಿ ಇದೇನು ಇಲ್ಲ. ದಯವಿಟ್ಟು ಇದನ್ನ ಎತ್ತೆಚ್ಕೊಂಡು ಶಾಸಕರು ಇದನ್ನ ಸೆಷನ್ ಅಲ್ಲಿ ಮಾತಾಡ್ಬೇಕು ಅಂತ ಕೇಳ್ಕೊಂತ ಇದ್ದೇನೆ. ಆಮೇಲೆ ಈಗ ನಮ್ಮ ಕೃಷ್ಣಪ್ಪನವ್ರಿಗೆ ಕೊಟ್ಟಿದ್ದೀವಿ ಮನವಿ ಬೆಳಿಗ್ಗೆ, ಅಲ್ಲಿಂದ ನಮ್ಮ ರಾಮೋಜಿ ಗೌಡರಿಗೆ ಮನವಿ ಕೊಟ್ಟಿದ್ದೀವಿ. ತಾವೆಲ್ಲ ಸೆಷನ್ ಅಲ್ಲಿ ಮಾತಾಡ್ತೀವಿ, ಸೆಷನ್ ಅಲ್ಲಿ ಇದನ್ನೆಲ್ಲ ಪಶ್ಚಾತ್ತಾಪ ಮಾಡ್ತೀವಿ ಅಂತ ನಮ್ಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
Nimma Vaani, ಇದು ಕನ್ನಡಿಗನ ಧ್ವನಿ.